ನಮಸ್ಕಾರ. ನಾವು ಕಳೆದ 2-3 ದಿನಗಳಿಂದ ರಾಷ್ಟ್ರೀಯ ಪೌರತ್ವ ನೋಂದಣಿಯ ಅಪಾಯದ ಬಗ್ಗೆ ಮಾತನಾಡ್ತಾ ಇದ್ವಿ. ಭಾಳಷ್ಟು ಜನ ಇವ್ರು ಮೋದಿ ವಿರೋಧಿ, BJP ವಿರೋಧಿ ಅದಕ್ಕೆ ಮಾತನಾಡ್ತಾನೆ ಅಂತ. ಆದರೆ ಈ ದೇಶದಲ್ಲಿ ಇರುವ ಜನ ತಮ್ಮ ಪೌರತ್ವವನ್ನು ಸಾಬೀತುಪಡಿಸಬೇಕು ಅನ್ನೋದೇನಿದೆ, ಇದು ಡೇಂಜರಸ್. ಅದರ ಜೊತೆಗೆ ಈ ದಾಖಲೆಗಳಿಲ್ಲದೆ ಅವರೊಮ್ಮೆ ತಮ್ಮ ಪೌರತ್ವವನ್ನು ಸಾಬೀತುಪಡಿಸೋದಕ್ಕೆ ತಕ್ಷಣಕ್ಕೆ ಸಾಧ್ಯ ಆಗದಿದ್ದರೆ ಏನಾಗುತ್ತೆ, ಅವ್ರನ್ನ ಡಿಟೆನ್ಷನ್ ಕ್ಯಾಂಪ್ಗಳಿಗೆ ಕಳಿಸಲಾಗುತ್ತೆ ಅಂತ. ಈ ಡಿಟೆನ್ಷನ್ ಕ್ಯಾಂಪ್ಗಳು ಹೇಗಿವೆ ಗೊತ್ತಾ ನಿಮಗೆ? ಈಗಾಗಲೇ ಕರ್ನಾಟಕ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಡಿಟೆನ್ಷನ್ ಕ್ಯಾಂಪ್ಗಳನ್ನು ಕಟ್ಟುವ ಕೆಲಸ ನಡೀತಾ ಇದೆ. ಬಟ್ ಆಸ್ಸಾಂನಲ್ಲಿ ಈಗಾಗಲೇ ಡಿಟೆನ್ಷನ್ ಕ್ಯಾಂಪ್ಗಳಿವೆ. ಅಲ್ಲಿ ತಮ್ಮ ಪೌರತ್ವವನ್ನು ಸಾಬೀತುಪಡಿಸೋದಕ್ಕೆ ಸಾಧ್ಯ ಆಗದೆ ತಾವು ವಿದೇಶಿಯರು ಎನ್ನುವ ಹಣೆಪಟ್ಟಿಯನ್ನು ಹಚ್ಚಿಕೊಂಡು ಬದುಕುತ್ತಿರುವ ಜನ, ಅವರ ನೋವು, ಅವರ ಅಸಹಾಯಕತೆ, ಅವರ ದುಃಖ, ಅವರ ಪ್ರಲಾಪ ಯಾರಿಗೆ ಹೇಳೋದು? ಅದನ್ನು ಯಾರು ಕೇಳುವವರು? ಸೊ ಅದಕ್ಕೆ ಸಂಬಂಧಪಟ್ಟ ಒಂದು ಸುದ್ದಿ ಇಲ್ಲಿದೆ. ಕ್ವಿಂಟ್ ಈ ಸುದ್ದಿಯನ್ನು ಪ್ರಕಟಿಸಿದ್ದು, ಅದನ್ನು ನಾವು ತೆಗೆದುಕೊಂಡಿದ್ದೇವೆ. ನಮ್ಮ ಸಹೋದ್ಯೋಗಿ ವೆಂಕಟರಮಣಗೌಡರು ಅದನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇದು ಈ ನೋವಿನ ಕತೆ, ಈ ದುಃಖದ ಕತೆ, ಈ ಅಸಹಾಯಕತೆ. ಸೊ ಒಂದೊಮ್ಮೆ ದಾಖಲೆಯನ್ನು ಒದಗಿಸೋದಕ್ಕೆ ಸಾಧ್ಯ ಆಗದಿದ್ದರೆ ನಾನು, ನೀವು, ಹೀಗೆ ಸಾವಿರಾರು ಜನ ಇಂಥ ಡಿಟೆನ್ಷನ್ ಕ್ಯಾಂಪ್ಗಳಿಗೆ ಹೋಗಬೇಕಾಗತ್ತೆ. ಇದುವರೆಗೆ ಆಸಾಮ್ನ ಡಿಟೆನ್ಷನ್ ಕ್ಯಾಂಪ್ನಲ್ಲಿ 28ಕ್ಕೂ ಹೆಚ್ಚು ಜನ ಹೃದಯಾಘಾತದಿಂದ ಅಸುನೀಗಿದ್ದಾರೆ. ಅವರ ಹೃದಯ ಒಡೆದು ಹೋಗಿದೆ, ಒಡೆದು ಅವರು ಇಹಲೋಕ ಯಾತ್ರೆಯನ್ನು ಮುಗಿಸಿದ್ದಾರೆ. ಹಾಗಿದ್ದರೆ ಅವರ ನಂಬಿದವರ ಕತೆ ಏನು ನೋಡಿ ಈ ಒಂದು ಮಾನವೀಯ ವರದಿಯನ್ನು.
ಈ ಪುಟ್ಟ ಕಂದಮ್ಮನ ಹೆಸರು ಶ್ವೇತಾ ಡೇ. ನೃತ್ಯವೆಂದರೆ ಪ್ರಾಣ ಇವಳಿಗೆ. ಆದರೆ ತನ್ನ ಕನಸನ್ನು ತಾನೇ ಕಟ್ಟಿ ಬದಿಗಿಡಬೇಕಾದ ಸ್ಥಿತಿ ಇವಳೆದುರಿಗೆ. ಶ್ವೇತಾ ಈಗ ನೃತ್ಯ ನಿಲ್ಲಿಸಿದ್ದಾಳೆ. ಈ ಮುಗ್ಧೆಯ ಕನಸನ್ನು ಕಸಿದುಕೊಂಡಿರುವುದು ಸರ್ಕಾರದ ನೀತಿ, ಸರ್ಕಾರದ ವಿವೇಕಹೀನ ಮತ್ತು ಅಮಾನವೀಯ ನಡೆ ಎಂಬುದು ಮಾತ್ರ ವಿಪರ್ಯಾಸ. ಶ್ವೇತಾ ನೃತ್ಯ ನಿಲ್ಲಿಸಿದ್ದು ತಂದೆಯ ಸಾವಿನಿಂದಾಗಿ. ಇವಳ ತಂದೆಯನ್ನು ಬಲಿ ಪಡೆದದ್ದು ಈ ವ್ಯವಸ್ಥೆ. ವೋಟರ್ ಐಡಿಯಲ್ಲಿ ಹೆಸರಲ್ಲೊಂದು ಸಣ್ಣ ವ್ಯತ್ಯಾಸವಾಗಿದ್ದಕ್ಕೆ ಬಂಧಿತರ ಶಿಬಿರದ ಪಾಲಾಗಬೇಕಾಯಿತು ಈಕೆಯ ತಂದೆ.
না, বাবা মরছে যে এখন আর করি না।
ಬದುಕಿನ 4 ವರ್ಷಗಳು ಕತ್ತಲ ಕೋಣೆಯೊಳಗೆ ಕಳೆದು ಹೋದವು. ಕಡೆಗೆ ಪ್ರಾಣವೂ ಅಲ್ಲೇ ಹೋಯಿತು.
আপনার নামটা কি বলেন তো?
আমার নাম রবি ডে।
ವಿದೇಶಿಯರೆಂದು ಘೋಷಿಸಲ್ಪಟ್ಟವರು ಮತ್ತು ಗಡಿ ಭದ್ರತಾ ಪಡೆಯ ಪೊಲೀಸರಿಂದ ಬಂಧನಕ್ಕೆ ಒಳಗಾದವರನ್ನು ಕೂಡಿ ಹಾಕಲೆಂದೇ ಅಸ್ಸಾಂನಲ್ಲಿ ಹಲವು ಬಂಧಿತರ ಶಿಬಿರಗಳಿವೆ.
শুনতে পারেন?
ಗೋಯಲ್ಪಾರ ಜಿಲ್ಲಾ ಕಾರಾಗೃಹ ಕೂಡ
যখন
হ্যাঁ, শুনতে পারতেন তো?
ಅಂಥ ಬಂಧಿತರ ಶಿಬಿರಗಳಲ್ಲಿ ಒಂದು.
ওকে, হ্যাঁ। দাদা, আপনাকে ডিটেনশন ক্যাম্পে কেন নিয়ে গেছিল?
ಬದುಕಿನ ಕನಸುಗಳೇ ಛಿದ್ರವಾದ ಹಲವಾರು ಕಥೆಗಳು ಇಲ್ಲಿ ಎದುರಾಗಿ ಎದೆ ತೋಯಿಸುತ್ತವೆ.
আমাকে বাংলাদেশি সন্দেহ করে নিয়ে গেছে।
ಇಲ್ಲೇ ಪ್ರಾಣ ಕಳೆದುಕೊಂಡವರು ಅದೆಷ್ಟೋ ಮಂದಿ. 2019ರ ನವೆಂಬರ್ವರೆಗೆ ಅಸ್ಸಾಂ ಬಂಧಿತರ ಶಿಬಿರಗಳಲ್ಲಿ 28 ಮಂದಿ ಸಾವನ್ನಪ್ಪಿದ್ದಾರೆ. ಶ್ವೇತಾಳ ತಂದೆ ಕೂಡ ಅಂಥವರಲ್ಲಿ ಒಬ್ಬರು. 2005ರಲ್ಲಿ ಮತದಾರರ ಗುರುತಿನ ಚೀಟಿ ಕೈಗೆ ಬಂದಾಗ ಸುಬ್ರತಾ ಡೇ ಹೆಸರು ಸುಬೋಧ್ ಎಂದಾಗಿತ್ತು. ಮುಂದಿನೆಲ್ಲ ದುರಂತಕ್ಕೆ ನಾಂದಿಯಾದದ್ದೇ ಈ ವ್ಯತ್ಯಾಸ.
I am outside the Goalpara district jail. Now, this jail also serves as a detention camp.
ಅಲ್ಲಿಂದ ಕಾಡತೊಡಗಿತ್ತು ಅನುಮಾನದ ಕಣ್ಣು, ಬಾಂಗ್ಲಾದೇಶಿಯನೆಂಬ ಗುಮಾನಿ.
This is where people who are declared foreigners by the Foreigners Tribunal or people who are arrested by the border police on suspicion of being a D-voter or a foreigner, those people are kept here.
ಗೋಯಲ್ಪಾರ ವಿದೇಶಿಯರ ನ್ಯಾಯಮಂಡಳಿಯಲ್ಲಿ 9 ವರ್ಷ ಕಾಲ ಕೇಸ್ ನಡೆಯಿತು. ಆದರೆ ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ Subrata day ಕೂಲಿ ತಪ್ಪಿ ಹೋಗುತ್ತದೆ ಎಂಬ ಕಾರಣದಿಂದ 7-8 ಸಲ ವಿಚಾರಣೆಗೆ ಗೈರಾದದ್ದರಿಂದ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿಕೊಳ್ಳಲು ಟ್ರಿಬ್ಯುನಲ್ ಸೂಚಿಸಿತ್ತು.
Now, this is also the place from where emerges many stories of shattered dreams, despair, and sometimes
ಆದರೆ ಇವರ ಪರ ವಕೀಲನೇ ಇವರನ್ನು ವಂಚಿಸುತ್ತಾ ಬಂದ.
আপনি সুব্রত কয়েকজন দিল্লিতে
ತನ್ನ ಫೀಸ್ ಎಂದು 1.5 ಲಕ್ಷಕ್ಕೂ ಹೆಚ್ಚು ಹಣ ತಿಂದಿದ್ದ ಅವನು ಹೈಕೋರ್ಟ್ನಲ್ಲಿ ಇವರ ಪರ ಅರ್ಜಿ ಹಾಕಿರಲೇ ಇಲ್ಲ. ಅಷ್ಟು ಮಾತ್ರವಲ್ಲ, ಸುಮಾರು 7 ವರ್ಷ ಕಾಲ ಸುಬೋಧ್ ಹೆಸರಲ್ಲೇ ವೋಟ್ ಹಾಕಲು ತಪ್ಪು ಮಾರ್ಗದರ್ಶನ ಮಾಡಿದ್ದ.
ওখানে যখন গোয়ালপাড়া কোর্টে আসলো আর কি, 9 বছর আর কি কেস চলছে এটার জন্য।
ಅದೊಂದು ದಿನ ಗಡಿ ಪೊಲೀಸರು ಸುಬ್ರತಾ ಡೇಯನ್ನು ಬಂಧಿಸಿಯೇ ಬಿಟ್ಟರು.
মানুষের দোকানে কাজ করতো না, ছুটি নিতে লাগে, পয়সাও নিতে লাগে।
ಸುಬ್ರತಾ ಡೇ ಬಂಧಿತರ ಶಿಬಿರದ ಪಾಲಾದ ಬಳಿಕ ನಿರ್ಗತಿಕರಂತಾದರು ಶ್ವೇತಾ ಮತ್ತು ಆಕೆಯ ತಾಯಿ.
তখন এই দিয়ে 8টা আর কি তারিখ মিস করছে। মিস করার পরে এখান থেকে গোয়ালপাড়া কোর্টের থেকে কইছে আপনাকেও আর কি কোর্টে অপমান করছেন, আপনি হাইকোর্ট করে আসেন।
ಜೈಲಿನಲ್ಲಿ ಹೋಗಿ ನೋಡುವುದಕ್ಕೂ SP ಕಚೇರಿಯಲ್ಲಿ ಲಂಚ ಕೊಡಬೇಕಿತ್ತು. ಪ್ರತಿ ಬಾರಿ ಭೇಟಿಗೆ ಹೋದಾಗಲೂ ಇದಕ್ಕಾಗಿ ಖರ್ಚು ಮಾಡುವ ಬದಲು ತನ್ನನ್ನು ಬಿಡಿಸಲು ಯತ್ನಿಸು ಎಂದು ಹೆಂಡತಿಯ ಬಳಿ ಸುಬ್ರತಾ ಡೇ ಅಲವತ್ತುಕೊಳ್ಳುವುದು ನಡೆದೇ ಇತ್ತು.
বছরের মধ্যে আমরা উকিলকে জিজ্ঞাসা করছি যে কিছু হবো নাকি, এটা ভুল নামে ভোট দিয়ে আছে, সুবোধ নামে ভোট দিয়ে আছে, না কিছু হবো না, তোমরা কাজ করে থাকো।
ಕಡೆಗೊಂದು ದಿನ ತೀವ್ರ ಹೃದಯಾಘಾತದಿಂದಾಗಿ ಬಂಧಿತರ ಶಿಬಿರದಲ್ಲಿಯೇ ಸುಬ್ರತಾ ಡೇ ಸತ್ತ ಮೇಲೆ ಶ್ವೇತಾ ಮತ್ತು ಆಕೆಯ ತಾಯಿಯ ಪಾಲಿನ ಒಂದು ಸಣ್ಣ ಭರವಸೆಯೂ ಇಲ್ಲವಾಯಿತು.
তো একদিন হঠাৎ করে আর কি আসলো আর কি, ওই বাড়িতে খবর আসলো তোমার হাজবেন্ডকে ধরে নিয়ে গেছে। তা আমরা ভাবি নাই যে ডি ভোটারে ধরছে।
ಡಜನ್ ಗಟ್ಟಲೆ ಬ್ಯಾಗ್ ಹೊಲಿದರೆ 8 ರೂಪಾಯಿ ಸಿಗುತ್ತದೆ ಶ್ವೇತಾಳ ತಾಯಿಗೆ. ಮಗಳು ಆಸೆ ಪಡುವ ಒಳ್ಳೆಯ ಆಹಾರ, ಹಾರ್ಲಿಕ್ಸ್ ಬೆರೆಸಿದ ಹಾಲು ಕೊಡಲಿಕ್ಕಾಗದ ಸಂಕಟ ಆ ತಾಯಿಗೆ.
সপ্তাহে একদিন দেখা করতে যেতাম আর কি আমরা।
ತಾನು ಏನು ಕೇಳಿದರೂ ಕೊಡಿಸುತ್ತಿದ್ದ ಅಪ್ಪ ಸತ್ತಿರುವುದನ್ನು ಇನ್ನೂ ಅರಗಿಸಿಕೊಂಡಿಲ್ಲ ಪುಟ್ಟ ಶ್ವೇತಾ.
তোমাকে আমার ভাড়ার টাকা জোগাড় করতে লাগে, ওইখানে ফল টল কিনে দিতাম, ডেলি তো রেডি করতে লাগে না, পয়সা সবসময় থাকে না।
ಅಪ್ಪನ ಶವ ಮನೆಗೆ ಬಂದಾಗಲೂ ಅದನ್ನು ನೋಡಲು ನಿರಾಕರಿಸಿದ್ದಳಂತೆ.
আর ওই যখন ওই যে এসপি অফিসে ওখানে যে নাম্বার নিতে লাগে, ওখানে পয়সা লাগছে।
ಮೊನ್ನೆಯಷ್ಟೇ ಅಪ್ಪನನ್ನು ನೋಡಿ ಬಂದೆವಲ್ಲ, ಅಪ್ಪ ಬರುತ್ತಾರೆ ಎಂದು ನಂಬಿ ಕಾಯುವ ಶ್ವೇತಾ ಡಾನ್ಸ್ ಕ್ಲಾಸ್ಗೆ ಕೊಡಲು ಹಣವಿಲ್ಲದ ಕಾರಣಕ್ಕೆ ಸ್ವತಃ
যখন দেখা করতে গেছি, তোমাদের এখানে আসতে লাগবো না, তোমরা কিছু একটা ব্যবস্থা করো, এখানে এসে সময় নষ্ট করো না, তোমরা পয়সা বন্ধন থেকে বা কিছু থেকে মানুষের ঋণ দান করে উঠে বা তাড়াতাড়ি বার করার চেষ্টা করো আর কি, হাইকোর্ট করো।
ಡಾನ್ಸ್ ಕ್ಲಾಸ್ಗೆ ಕೊಡಲು ಹಣವಿಲ್ಲದ ಕಾರಣಕ್ಕೆ ನೃತ್ಯ ಬಿಟ್ಟು ಕೂತಿದ್ದಾಳೆ.
বাবার সঙ্গে দেখা করতে যেতে যখন নিয়ে গেছিল বাবাকে?
একবার গেছিলাম, পরে বাবা যে 10 টাকা দিত ডেলি ডেলি জমা হয়েছিল, ওইটা দিয়ে পরে বাবার আপেল কিনে গেছিলাম।
মেশিনে কাজ করি, 8 টাকা ডজন, এক জোড়া সেলাই 8 টাকা আর কি।
ಬಂಧಿತರ ಕ್ಯಾಂಪಿನ ಪಾಲಾದವರು ಮತ್ತವರ ಕುಟುಂಬಗಳ ದುರಂತ ಕಥೆಗಳೆಲ್ಲವೂ ಹೆಚ್ಚು ಕಡಿಮೆ ಹೀಗಿವೆ.
খুব কষ্ট হয়, মেয়ে খাইতে চায়, এটা সেটা খাইতে চায়, পারি না। কোনো সময় দুধ চায়, হরলিক্স চায়, দিতে পারি না, কষ্ট লাগে।
ಬಂಧಿತರ ಶಿಬಿರದಿಂದ ಬಿಡುಗಡೆ ಹೊಂದುವುದಕ್ಕೂ ಅಷ್ಟು ಸುಲಭವಿರುವುದಿಲ್ಲ.
কি কাজও করি, পালতে পারি না।
মালিনীর বাড়িতে পড়িল কাঠের পক্ষী ঘোড়া, এরি ফুল করে ভরিরে মারিলে টিপা, হেউতি মালতী টগর কুটি মারি হবেও ধরিলে হিপা। ভালো পাইতো আমার সেই দাদার থেকে বেশি আমার ভালো হতো।
আচ্ছা, আর কি কি আনতো তোমার জন্য? চকলেট, কাপড়?
যেটা যেতে আমি আনতো।
আচ্ছা আচ্ছা।
যেদিনকে লাশটা আনছে দেখে নাই, কই এটা আমার বাবা না। কই কি আমরা দেখা করে আসলাম না সোমবারে, বাবা ওইখানে আছে। বাবা আমার সাথে হাসে হাসে কথা কইলো, বাড়ি যা, আমি বাড়ি যাবো কইছে। হ্যাঁ বাবা কইছে না বাড়ি যাবো, এটা বাবা না।
এখন বাবার কথা মনে পড়ে?
হুম।
হুম।
ಇಬ್ಬರು ಸರ್ಕಾರಿ ನೌಕರರ ಶ್ಯೂರಿಟಿ ಕೇಳುತ್ತಾರೆ.
আর কি কি আনতো তোমার জন্য? চকলেট, কাপড়?
ಪೌರತ್ವ ಕಂಟಕಕ್ಕೆ ತುತ್ತಾದವರಿಗೆ ಶ್ಯೂರಿಟಿ ನೀಡಲು ಯಾರೂ ಮುಂದೆ ಬರುವುದಿಲ್ಲ.
যেটা যেতে আমি আনতো।
যেদিনকে লাশটা আনছে দেখে নাই, কই এটা আমার বাবা না।
ಎಲ್ಲ ಒದಗಿ ಬಂದು ಬಿಡುಗಡೆ ಸಿಕ್ಕರೂ NRC ಪಟ್ಟಿಯಲ್ಲಿ ಸೇರುವ ಬಗ್ಗೆಯೂ ಯಾವುದೇ ಖಾತ್ರಿ ಇರುವುದಿಲ್ಲ.
কই কি আমরা দেখা করে আসলাম না সোমবারে, বাবা ওইখানে আছে। বাবা আমার সাথে হাসে হাসে কথা কইলো, বাড়ি যা, আমি বাড়ি যাবো কইছে।
ಅತ್ಯಂತ ಆತಂಕ, ದುಗುಡದಲ್ಲೇ ಬದುಕು ದೂಡಬೇಕಾದ ಸ್ಥಿತಿ.
হ্যাঁ বাবা কইছে না বাড়ি যাবো, এটা বাবা না।
এখন বাবার কথা মনে পড়ে?
হুম।
ಅಪ್ಪ ಇದ್ದಾಗ ದಿನವೂ 10 ರೂಪಾಯಿ
কি মনে পড়ে?
হুম।
ಕೊಡುತ್ತಿದ್ದರು, ಅದನ್ನು ಹಾಗೇ ಉಳಿಸಿರುತ್ತಿದ್ದೆ ಎನ್ನುವ ಶ್ವೇತಾ
কি মনে পড়ে বাবার কথা?
এখন যে বাবা মরছে, এখন আমার কেউ কাপড় এনে দেয় না।
ಒಮ್ಮೆ ಬಂಧಿತರ ಶಿಬಿರಕ್ಕೆ ಅಮ್ಮನ ಜೊತೆ ಹೋಗಿ ತಂದೆಯನ್ನು ನೋಡಿದ್ದನ್ನು, ಆಗ ಅಪ್ಪನಿಗಾಗಿ ಉಳಿಸಿದ್ದ ಹಣದಲ್ಲೇ ಸೇಬು ಹಣ್ಣು ಕೊಂಡು ಹೋಗಿದ್ದನ್ನು ನೆನೆಯುತ್ತಾಳೆ.
আচ্ছা, আর কি কি আনতো তোমার জন্য?
ಆ ನೆನಪಲ್ಲಿರುವುದು ಬದುಕಿನ ಚಂದವನ್ನೇ ಕಳೆದುಕೊಂಡ ಕಹಿ ಮಾತ್ರ.
চকলেট, কাপড়?
যেটা যেতে আমি আনতো।
ಈ ಪುಟ್ಟ ಶ್ವೇತ ಮಾತ್ರವಲ್ಲ,
যেদিনকে লাশটা আনছে দেখে নাই, কই এটা আমার বাবা না। কই কি আমরা দেখা করে আসলাম না সোমবারে, বাবা ওইখানে আছে।
ಈ ಪುಟ್ಟ ಶ್ವೇತ ಮಾತ್ರವಲ್ಲ, ಶ್ವೇತಾಳಂಥ ಅದೆಷ್ಟೋ ಮುಗ್ಧ ಕಂದರು ಕಣ್ಣಲ್ಲಿ ಕನಸುಗಳ ಕಳೇಬರವನ್ನಿಟ್ಟುಕೊಂಡು ಬಸವಳಿಯುತ್ತಿದ್ದಾರೆ.
বাবা আমার সাথে হাসে হাসে কথা কইলো, বাড়ি যা, আমি বাড়ি যাবো কইছে। হ্যাঁ বাবা কইছে না বাড়ি যাবো, এটা বাবা না।
এখন বাবার কথা মনে পড়ে?
হুম।
ಈ ನೆಲದಲ್ಲಿ ಅನಾಥವಾಗಿಸುವ NRC, CAA
কি মনে পড়ে বাবা?
হুম।
ಯಂಥವುಗಳ ಅಬ್ಬರ ಏರಿರುವ ಈ ಹೊತ್ತಲ್ಲಿ
কি মনে পড়ে বাবার কথা?
এখন যে বাবা মরছে, এখন আমার কেউ কাপড় এনে দেয় না।
ಈ ಶ್ವೇತಾಳ ನೋವು ತುಂಬಿದ ಕಣ್ಣುಗಳು ಕಲಕುತ್ತಿಲ್ಲವೇ?
বললো হয়ে যাবে, আমার তো সই নেই নাই। কেউ বোধহয় বলছে বন্ধু বান্ধব। রাত্রে বললো ওর কীরকম, উনি ঠেক উঠলো, হাত বুক পিঠ খিচা উঠলো, দুইবার বলে এরকম হয়েছে। তারপরে আমরা 10টার দিকে শুনি মারা গেছে।
ক্যাম্পের ভিতরে ধরেন জীবনটা মানে একটা মানে অন্ধকার কুয়া যেরকম ওইরকম মানে ওইটার ভিতরে আমরা মানে চলাফেরা করছি। কিন্তু যখন মনটা খারাপ লাগতো তখন আমরা রুমের মধ্যে বসে দেখতাম বা টিভি দেখতাম।
আছুৰ লগত ডাঙৰ খেল খেলিছিল।
ধরেন টিভি কিনে নিছি আমরা মোটামুটি 80-90 জন মানুষের সবাই মিলে একটা টিভি কিনে নিছি, ওইটাই আমরা দেখা থাকি।
মোৰ এনেকুৱা এটা ধাৰণা আগতেও হৈছিল বা এতিয়াও আছে।
খেলাধুলার এদিকে যেয়ে বসে থাকতাম, মানে ঘোরাফেরা করতাম, এসব করে করে আমাদের জীবনটা কাটাই দিছি। দিন হিসাবে আমাদেরকে 5টা 15-তে বাইর করে, 5টা 15-তে বাইর করার পরে আমাদেরকে গন্তিতে দেয়, পরে আমাদেরকে চা রুটি দেয়, তারপরে ধরেন আপনাদেরকে 10টার সময় মানে ভাত দেয়। 10টার সময় ভাত টাত খাওয়া দাওয়ার পরে আমাদেরকে 11:30 করে ঢুকাই দেয়। ঢুকাই দিয়ে ধরেন 15 মিনিট আমাদেরকে রাখে মানে বিশ্রাম করার জন্য। আমাদেরকে আবার মানে ঘোরাফেরা করতে দেয়, এইটা ওইটা করতে দেয়, খেলাধুলা মানে সবে খেলে ধুলে এটা করে টাইম কাটায় আর কি। তারপরে দিয়ে আমাদেরকে আবার আপনার 5টার সময় ভাত দেয়। 5টার সময় ভাত টাত খাইয়া আমাদেরকে 6টা 15-তে, কোনোদিন 6:30টায় আমাদেরকে আবার ঢুকাইয়া দেয়।
ನೋಡಿದಿರಲ್ವಾ, ಇದು ಶ್ವೇತಾ ಅನ್ನುವ ಪುಟ್ಟ ಹುಡುಗಿಯ ಕತೆ. ಆಕೆಯ ಕನಸು ಕಮರಿ ಹೋದ ಕತೆ, ಅಪ್ಪನ ಪ್ರೀತಿಯನ್ನು ಕಳೆದುಕೊಂಡ ಕತೆ, ದುಃಖ, ನೋವು, ಅಸಹಾಯಕತೆ. ಇದು ಕೇವಲ ಶ್ವೇತಾಳ ಕಥೆ ಮಾತ್ರ ಅಲ್ಲ, ಆಸಾಂನಲ್ಲಿರುವ ಹಲವಾರು ಡಿಟೆನ್ಷನ್ ಕ್ಯಾಂಪ್ಗಳಲ್ಲಿ ಬಂಧಿತರಾಗಿ ಇರುವವರ ಕತೆ ಇದು. ತಪ್ಪು ತಿಳಿಬೇಡಿ, ಇಲ್ಲಿರುವವರು ಕೇವಲ ಮುಸ್ಲಿಮರು ಅಂತ ನಿಮ್ಮ ಭಾವನೆ. ಅಯ್ಯೋ ಮುಸ್ಲಿಮರು ಸಿಕ್ಕಾಕೊಂಡ್ರು ಹೋಗ್ತಾರೆ. ವಿಕೃತ ಸಂತೋಷಿಗಳು ನೀವು, ವಿಘ್ನ ಸಂತೋಷಿಗಳು ನೀವು. ಮನುಷ್ಯರನ್ನು ಕೋಮು ಮತ್ತು ಜಾತಿಯ ಮೂಲಕ ನೋಡುವ ಮನಸ್ಸು ನಿಮ್ಮದು. ಆದರೆ ಇಲ್ಲಿ ನೋಡಿದ್ರಲ್ವ, ಈ ಶ್ವೇತಾ ಅನ್ನೋ ಹುಡುಗಿ ಮುಸ್ಲಿಂ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಅವರು ಕೇವಲ ಒಂದು ಹೆಸರಿನ ತಪ್ಪಿನಿಂದಾಗಿ ಅಪ್ಪ ತನ್ನ ಬದುಕನ್ನು ಕಳೆದುಕೊಂಡ. ಡಿಟೆನ್ಷನ್ ಕ್ಯಾಂಪ್ನಲ್ಲಿ ಹೃದಯಾಘಾತದಿಂದ ಅಸುನೀಗಿದ ಆ ಮಗು, ಆಕೆಯ ಮನಸ್ಸು, ಆಕೆಯ ಹೃದಯ ಏನಾಗಿರ್ಬೋದು? ಅಪ್ಪ ಇಂದೆಲ್ಲ ನಾಳೆ ಬರ್ತಾನೆ ಅಂತ ಒಮ್ಮೊಮ್ಮೆ ಹೇಳುವ ಪುಟ್ಟ ಕೂಸು, ಮುಗ್ಧ ಕೂಸು ಅದು. ಅಂಥ ಹಲವಾರು ಮಕ್ಕಳು ಈ NRCಯಿಂದ ಬದುಕನ್ನು ಕಳೆದುಕೊಂಡಿದ್ದಾರೆ, ಕನಸನ್ನು ಕಳೆದುಕೊಂಡಿದ್ದಾರೆ. ಇಂಥ ಹಲವಾರು ಕಥೆಗಳು ಬರ್ತಾ ಇವೆ. ಡಿಟೆನ್ಷನ್ ಕ್ಯಾಂಪ್ಗಳನ್ನು ನಿರ್ಮಿಸುವ ಕೆಲಸ ಕೂಡ ನಡೀತಾ ಇದೆ, ಕರ್ನಾಟಕದಲ್ಲೂ ಕೂಡ ನಿರ್ಮಿಸ್ತಿದ್ದಾರೆ ಅಂತ. ಅಂತಹ ಕ್ಯಾಂಪ್ಗಳಲ್ಲಿ ಕರ್ನಾಟಕದಲ್ಲೂ ಕೂಡ ನೂರಾರು ಶ್ವೇತಾರಂಥ ಪುಟ್ಟ ಮಗುಗಳು ತಮ್ಮ ಭವಿಷ್ಯವನ್ನು ಕಳೆದುಕೊಡ್ತಾರೆ ನಿಮ್ಮ ರಾಜಕೀಯದಿಂದ, ನಿಮ್ಮ ಕೋಮುವಾದದಿಂದ. ಮೋದಿ ಮತ್ತು ಅಮಿತ್ ಶಾ ಇದನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಅವರು ಅರ್ಥ ಮಾಡಿಕೊಳ್ತಾರೆ ಅನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನಮಸ್ಕಾರ.